YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ಬಂದು ಸಂಡೇ, ನನ್ನ ಮಗನಿಗೂ ರಜಾ ಮತ್ತು ನಮ್ಮ ಮನೆಗೆ ಯಾರೂ ಲೇಬರ್ ಬಂದಿರಲಿಲ್ಲ. ಇವತ್ತು ಮಳೆ ಇರೋದ್ರಿಂದ ಜಾಸ್ತಿ ಏನು ಕೆಲಸ ಇರಲಿಲ್ಲ. ಹಾಗೆ ಇವತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ದು ಒಂದು ಬೀಗ್ರೂಟ ಇತ್ತು. ಸೊ ನೈಟು ನಮ್ಮ ಮನೆಯವರು ರಿಸೆಪ್ಷನ್ಗೆ ಹೋಗಿದ್ದರು ಮತ್ತು ಬೀಗ್ರೂಟಕ್ಕೆ ಸಂಡೇ ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ. ಸೊ ಇಲ್ಲೇ ನಮ್ಮೂರ ಹತ್ರನೇ ಇದು, ಒಂದು 30 ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ ಸಾಲಿಗ್ರಾಮ ಅಂತ. ಸೊ ಹಾಗೆ ಸಾಲಿಗ್ರಾಮದಲ್ಲಿ ಬೀಗ್ರೂಟ ಇರೋದ್ರಿಂದ ಹಾಗೆ ಬೀಗ್ರೂಟ ಮುಗಿಸ್ಕೊಂಡು ಚುಂಚನಕಟ್ಟೆ ಪ್ಲೇಸ್ನ ನೋಡ್ಕೊಬರೋಣ ಅಂದ್ಬಿಟ್ಟು ನಾನು, ನನ್ನ ಮಗ ಮತ್ತು ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿದೆ ಚುಂಚನಕಟ್ಟೆ ಬಂದು. ಸೊ ಮೊದಲಿಗೆ ನಾವು ಇಲ್ಲಿ ಫಂಕ್ಷನ್ನ ಅಟೆಂಡ್ ಮಾಡಿದ್ವಿ. ಅಲ್ಲಿ ಟೈಮ್ ಆಗಿತ್ತು, ನಾವು ಮನೆ ಬಿಟ್ಟಾಗಲೇ 12:30 ಅರೌಂಡ್ ಆಗಿತ್ತು. ಸೊ ಹಾಗಾಗಿ ಇಲ್ಲಿಂದ ಬೇಗ ಹೋಗ್ಬೋದಲ್ಲ ಅಂದ್ಬಿಟ್ಟು ಲೇಟಾಗಿ ಹೊರಟ್ವಿ. ಮಳೆ ಬರ್ತಿತ್ತಲ್ಲ, ಸೊ ಹಾಗಾಗಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ನಾವು ಚುಂಚನಕಟ್ಟೆ ಕಡೆ ಹೋಗ್ತಾ ಇದ್ದೀವಿ. ನೋಡಿ, ಚುಂಚನಕಟ್ಟೆ ಹೋಗೋಕ್ಕೆ ನಮ್ಮೂರಿಂದ ಒಂದು 40 ಕಿಲೋಮೀಟರ್ಸ್ ಆಗ್ಬೋದು ಅಷ್ಟೇ. ಬಟ್ ತುಂಬ ಚೆನ್ನಾಗಿದೆ ಅಲ್ಲಿ ಪ್ಲೇಸಸ್ಸು ಮತ್ತು ವಾಟರ್ ಪ್ಲೇಸಸ್ ಎಲ್ಲ ಇದೆ. ಸೊ ಹಾಗಾಗಿ ತುಂಬ ಚೆನ್ನಾಗಿದೆ. ಸೊ ನಮ್ಮ ಸಾಲಿಗ್ರಾಮದಿಂದ ಒಂದು 7 ಕಿಲೋಮೀಟರ್ಸ್ ಆಗ್ಬೋದು ಅಷ್ಟೇ. ಸೊ ಹಾಗಾಗಿ ಮತ್ತೆ ಏನು ಬರೋದು ನೋಡಲಿಕ್ಕೆ ಅಂದ್ಬಿಟ್ಟು ಹಾಗೆ ಫಂಕ್ಷನ್ ಮುಗೀತಲ್ಲ, ಬೇಗ ಫಂಕ್ಷನ್ ಮುಗಿಸ್ಕೊಂಡು ನಾವು ನನ್ನ ಮಗನಿಗೆ ಅಲ್ಲಿ ತೋರಿಸ್ಕೊಂಡು ಬರೋಣ ಅಂತ ನಾವು ಹೋಗ್ತಾ ಇದ್ವಿ. ಚುಂಚನಕಟ್ಟೆ ರೀಚ್ ಆದ್ವಿ. ನೋಡಿ, ಇದು ಬ್ರಿಡ್ಜ್, ಅಂದರೆ ಓಡಾಡಲಿಕ್ಕೆ, ವೆಹಿಕಲ್ ಓಡಾಡಲಿಕ್ಕೆ ಅಂತ ಇರುವಂಥ ಜಾಗ ಇದು. ಮತ್ತು ಈ ಥರ ಮೆಶ್ ಎಲ್ಲ ಮೊದಲಿಗೆ ಹಾಕಿರಲಿಲ್ಲ, ಇವಾಗ ಸೇಫ್ಟಿ ಪರ್ಪಸ್ಗೆ ಅಂತ ಹಾಕಿದ್ದಾರೆ. ಏನಕ್ಕೆ ಅಂದರೆ ಜನಗಳು ಹೋಗ್ತಾ ಬರ್ತಾ ಎಲ್ಲ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಏನಾದರೂ ಮಿಸ್ಸಾಗಿ ಏನಾದರೂ ಇದಾಗಿಬಿಡುತ್ತೆ ಅಂದ್ಬಿಟ್ಟು ಈ ಥರ ಮೆಶ್ನ ಹಾಕಿದ್ದಾರೆ. ಎರಡು ಸೈಡು ಸಹ ಹಾಕಿದ್ದಾರೆ. ಏನಕ್ಕೆ ಅಂದರೆ ಇವಾಗ ಟೂರಿಸ್ಟ್ ಪ್ಲೇಸ್ ಥರ ಆಗಿರೋದ್ರಿಂದ ಜನಗಳು ತುಂಬ ಜನ ಬರ್ತಿರ್ತಾರೆ ನೋಡಲಿಕ್ಕೆ ಅಂತ. ಗೊತ್ತಾಗಲ್ಲ, ಸಡನ್ಲಿ ಏನಾದ್ರು ಮಿಸ್ ಆಗಿ ಏನಾದ್ರು ಇದಾಗಿಬಿಡುತ್ತೆ ಅಂದ್ಬಿಟ್ಟು ಆ ಥರ ಮೆಶ್ನ ಪ್ರೊವೈಡ್ ಮಾಡಿದ್ದಾರೆ. ಇದು ಬಂದು ಚುಂಚನಕಟ್ಟೆ. ನೋಡಿ, ಚುಂಚನಕಟ್ಟೆ ಅಂತ ಬೋರ್ಡ್ ಹಾಕಿದ್ದಾರೆ. ಇದು ಬಂದು ಚುಂಚನಕಟ್ಟೆ ಸೆಂಟರ್ ಇದು. ಆ ಸೆಂಟರಲ್ಲಿ ಒಂದು ಕಾಮಧೇನು, ಅಂದರೆ ಹಸು ಇದು ಒಂದು ಸ್ಟ್ಯಾಚು ಥರ ಮಾಡಿ ಹಾಕಿದ್ದಾರೆ. ನೋಡಿ, ಚೆನ್ನಾಗಿದೆ ಅಲ್ಲ. ಇದನ್ನ ಹಿಂಗೆ ಸರ್ಕಲ್ ಅಂದರೆ ಸುತ್ಕೊಂಡು ಬೇಕಾದರೂ ಹೋಗ್ಬೋದು, ಬಟ್ ನಾವು ಈ ಸೈಡಿಂದ ಹೋಗ್ತಾ ಇದ್ವಿ. ಆ ಸೈಡು ತುಂಬ ಊರುಗಳಿದೆ, ಸುತ್ತಮುತ್ತ ಹಳ್ಳಿಗಳಿರೋದ್ರಿಂದ ನಾಲ್ಕು ಕಡೆ ಡಿವೈಡ್ ಆಗಿದೆ ರೋಡು. ಇದು ಎಂಟ್ರೆನ್ಸ್, ಚುಂಚನಕಟ್ಟೆ ದೇವಸ್ಥಾನಕ್ಕೆ ಹೋಗುವಂಥ ಎಂಟ್ರೆನ್ಸ್. ಇವತ್ತು ಭಾನುವಾರ ಆಗಿರೋದ್ರಿಂದ ತುಂಬ ಜನ ಇದ್ದಾರೆ ಅಂತ ಅಂದ್ಕೊತೀನಿ. ಏನಕ್ಕೆ ಅಂದರೆ ತುಂಬ ರಶ್ ಇರುತ್ತೆ ಅಂತ ಅಂದ್ಕೊತೀನಿ. ಸಂಡೇ ಅಲ್ವಾ, ಸೊ ಹಾಗಾಗಿ ಬನ್ನಿ ಹೇಗಿದೆ ನೋಡೋಣ ನಮ್ಮ ಚುಂಚನಕಟ್ಟೆ ನದಿ ಮತ್ತು ದೇವಸ್ಥಾನ ಎಲ್ಲ. ನಾವಂತೂ ವರ್ಷಕ್ಕೆ ಒಂದು 4-5 ಸಲ ಹೋಗ್ತಾ ಇರ್ತೀವಿ. ಏನಕ್ಕೆ ಅಂದರೆ ನಮ್ಗೆ ಹತ್ತಿರ ಇರೋದ್ರಿಂದ ನಾವು ಏನಾದರೂ ಮೈಸೂರು ಕಡೆ ಎಲ್ಲ ಹೋಗಬೇಕಾದ್ರೆ ಒಂದೊಂದು ಸಲ ವಿಸಿಟ್ ಕೊಟ್ಟು ಹೋಗ್ತಾ ಇರ್ತೀವಿ, ನಮಗೆ ಹತ್ತಿರ ಅಲ್ವಾ. ಸೊ ಹಾಗಾಗಿ ಈ ಸಲ ಲಾಸ್ಟ್ ಒಂದು 2 ಮಂತ್ಸ್ ಬ್ಯಾಕ್ ಬಂದಿದ್ವಿ, ಬಟ್ ನೀರು ಅವಾಗ ಕಮ್ಮಿ ಇತ್ತು. ಇವಾಗ ಮಳೆ ಆಗಿರೋದ್ರಿಂದ ತುಂಬ ನೀರಿದೆ ಮತ್ತು ಕೆಂಪು ಕೆಂಪು ನೀರು ಬರ್ತಾ ಇದೆ. ಅವಾಗೆಲ್ಲ ಸ್ವಲ್ಪ ಕಮ್ಮಿ ಇದ್ದಾಗ ಬಂಡೆಗಳೆಲ್ಲ ಕಾಣ್ತಿತ್ತು, ಬಟ್ ಇವಾಗೆಲ್ಲ ಫುಲ್ ಕವರ್ ಆಗಿಬಿಟ್ಟಿದೆ. ನೋಡಲಿಕ್ಕೆ ಭಯ ಆಗುತ್ತೆ, ಅಷ್ಟು ನೀರು ಬರ್ತಿದೆ. ಇನ್ನೂ ಜಾಸ್ತಿ ನೀರು ಬರುತ್ತೆ, ಬಟ್ ಇವಾಗಲೇ ಇಷ್ಟು ನೀರಿದೆ, ನೋಡಲಿಕ್ಕೆ ಸ್ವಲ್ಪ ಭಯ ಆಗುತ್ತೆ. ನೋಡೋಣ ಬನ್ನಿ. ಇವಾಗ ನಾವು ಕಾರ್ ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ದೀವಿ. ನನ್ನ ಮಗ ಐಸ್ ಕ್ರೀಮ್ ಬೇಕು ಅಂತ ಅವ್ರ ಅಪ್ಪ ಕೊಡಿಸ್ತಾ ಇದ್ದಾರೆ, ಹಾಗೆ ತಗೊಂಡು.
Head over heels for that someone. Head for the hills for nothing, nothing. Running scared, screaming at the top of my lungs. In my many minds, in my many minds. My heart doesn't always agree, doesn't always agree. What I'm thinking inside, what I'm thinking inside. Think about it, your gut can lie. Like when you're hungry but it hurts to eat. Do you actually wanna die? No, I don't. No matter how bad it tastes, I want.
ಮೊದಲಿಗೆ ಈ ಥರ ಎಲ್ಲ ಇರಲಿಲ್ಲ, ಬಟ್ ಇವಾಗೆಲ್ಲ ಸೇಫ್ಟಿ ಪರ್ಪಸ್ಗೋಸ್ಕರ ಸುತ್ತ ಕಾಂಪೌಂಡ್ ಎಲ್ಲ ಹಾಕಿದ್ದಾರೆ.
ಅಲ್ಲಿ ಕೆಳಗೆ
ಇದೇನೇ ಕಾವೇರಿ ನದಿ, ಅಂದರೆ ತಲಕಾವೇರಿಯಲ್ಲಿ ಹುಟ್ಟಿ ಕೊಣನೂರು ಹಾಯ್ಕೊಂಡು ಇದು ಚುಂಚನಕಟ್ಟೆ ಸೀದಾ ಚುಂಚನಕಟ್ಟೆಯಿಂದ KRSಗೆ ಇದು ಸೇರುತ್ತೆ. KRS ಇಂದ ಫುಲ್ಲು ಚುಂಚನಕಟ್ಟೆವರೆಗೂ ಹೋಗುವಂಥ ನದಿ ಇದು. ತುಂಬ ಚೆನ್ನಾಗಿದೆ. ಮತ್ತು ಇದರಿಂದ ಎರಡು ಚಾನಲ್ನ ಪ್ರೊವೈಡ್ ಮಾಡಿದ್ದಾರೆ. ಈ ಮಧ್ಯ ಅಂದರೆ ನದಿ ಮಧ್ಯದಲ್ಲಿದೆ. ಆ ಸೈಡ್ ಮತ್ತು ಎರಡು ಸೈಡಿಂದನೂ ಎರಡು ಚಾನಲ್ ಮಾಡಿದ್ದಾರೆ. ಒಂದು ಬಂದು ಪವರ್ ಜನರೇಟ್ಗೋಸ್ಕರ, ಇನ್ನೊಂದು ಬಂದು ಅಗ್ರಿಕಲ್ಚರ್ಗೋಸ್ಕರ ಎರಡು ಮಾಡಿದ್ದಾರೆ. ಸೈಡ್ನ ಅಂದರೆ ಕಾಲುವೆ ನೀರನ್ನು ಬಿಡ್ತಾ ಇದ್ದಾರೆ ಇಲ್ಲಿ. ನೋಡಿ ಹೇಗಿದೆ, ತುಂಬ ಚೆನ್ನಾಗಿದೆ ನೋಡಲಿಕ್ಕಂತೂ. ತುಂಬ ಜನ ಬಂದಿದ್ದಾರೆ. ಇಲ್ಲಿ ಏನೋ ಒಂಥರ ಖುಷಿ ಅನಿಸುತ್ತೆ. ಮತ್ತು ವ್ಯೂ ಪಾಯಿಂಟ್ ಎಲ್ಲ ಮಾಡಿದ್ದಾರೆ. ಮೊದಲಿಗೆ ಯಾವ ಪಾಯಿಂಟ್ ಇರಲಿಲ್ಲ, ಈ ಥರ ಕಾಂಪೌಂಡ್ ಆಗಲಿ, ಈ ಥರ ಇದು ಸ್ಟ್ಯಾಚು, ಆಂಜನೇಯಂದು ಸ್ಟ್ಯಾಚು ಏನೂ ಇರಲಿಲ್ಲ. ಇವಾಗೆಲ್ಲ ಮಾಡಿರೋದು ಅಂದರೆ ಒಂದು 6-7 ಇಯರ್ಸ್ ಆಯಿತು ಅನಿಸುತ್ತೆ ಇದನ್ನು ಮಾಡಿ. ಈ ಸ್ಟ್ಯಾಚು ಬಂದು ಮಿನಿಮಮ್ ಅಂದರೆ ಒಂದು 30 ಅಡಿ ಹೈಟ್ ಇದೆ. ಇದನ್ನು ಮಾಡಿರೋದು ಯಾರು ಗೊತ್ತಾ? ಕೇದಾರ್ನಾಥದಲ್ಲಿ ಶ್ರೀರಾಮನ ಕೆತ್ತನೆ ಮಾಡಿದಾರಲ್ಲ, ಯಾರು ಅವ್ರ ಹೆಸ್ರೇನು, ಕೇದಾರ್ನಾಥ್ ಯೋಗಿರಾಜ್ ಅಂತ ಅವರು ಇದನ್ನು ಇಲ್ಲೂ ಕೆತ್ತನೆ ಮಾಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೋಡಲಿಕ್ಕೆ ಒಂಥರ ಎಲ್ಲೋ ಗೋಲ್ ಗುಮ್ಮಟದಲ್ಲಿ ಗೊಮ್ಮಟೇಶ್ವರ ಇದೆಯಲ್ಲ, ಆ ಥರ ಇಲ್ಲಿ ಒಂದು ದೊಡ್ಡದೊಂದು ಆಂಜನೇಯಂದು ಸ್ಟ್ಯಾಚು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಒಂಥರ. ಆಮೇಲೆ ಇದು ಬಂದು ಇಲ್ಲಿ ತುಂಬ ಶೂಟಿಂಗ್ಗಳೆಲ್ಲ ನಡೆದಿದೆ ಆಲ್ರೆಡಿ. ಇವಾಗಲೂ ಕೆಲವೊಂದು ನಡೀತಾ ಇದೆ. ಬಟ್ ನನಗೆ ಗೊತ್ತಿರೋ ಹಾಗೆ ಇಲ್ಲಿ ಬಂಗಾರದ ಮನುಷ್ಯ, ನಾನಿನ್ನ ಬಿಡಲಾರೆ, ಆ ಥರ ಒಂದು 3-4 ಮೂವಿಗಳು ಶೂಟಿಂಗ್ ಆಗಿದೆ. ಪ್ರತಿ ಸಂಕ್ರಾಂತಿ ಇಲ್ಲಿ ಅಂದರೆ ಮಿಸ್ ಮಾಡದೆ ಜಾತ್ರೆ ನಡೆಯುತ್ತೆ. ಯಾವಾಗಲೂ ಅಂದರೆ ಜನ್ವರಿ ಟೈಮಲ್ಲಿ ಇಲ್ಲಿ ಜಾತ್ರೆನ ಮಾಡ್ತಾರೆ. ಅದರಲ್ಲೂ ಫೇಮಸ್ ಬಂದು ದನಗಳ ಜಾತ್ರೆ ಅಂತ ಇಲ್ಲಿ ತುಂಬ ಫೇಮಸ್ಸು. ಸೊ ಹಾಗಾಗಿ ಒಂದು ತಿಂಗಳು ಮುಂಚೆನೇ ಇಲ್ಲಿ ದನಗಳನ್ನೆಲ್ಲ ಅಂದರೆ ಬೇರೆ ಬೇರೆ ಊರವರೆಲ್ಲ ಬಂದು ದನಗಳನ್ನ ಕಟ್ಟುತ್ತಾರೆ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಒಂಥರ ದನಗಳ ಜಾತ್ರೆ. ಎಲ್ಲ ಹಳ್ಳಿಯವರು ಬಂದು ದನಗಳನ್ನ ಮಾರಾಟ ಮಾಡ್ತಾರೆ ಇಲ್ಲಿ. ಮತ್ತು ಜಾತ್ರೆನೂ ಸಹ ತುಂಬ ಚೆನ್ನಾಗಿ ನಡೆಯುತ್ತೆ, ತೇರೆಲ್ಲ ಎಳೀತಾರೆ. ಹಾಗಾಗಿ ಇದು ತುಂಬ ಫೇಮಸ್ ಆಗ್ತಾ ಇದೆ ಇವಾಗ ಬರ್ತಾ ಬರ್ತಾ. ಸೊ ಹಾಗಾಗಿ ಇಲ್ಲಿ ಒಂದು ಅಂದರೆ KR ನಗರಕ್ಕೆ ಹತ್ತಿರ ಆಗಿರುವಂತಹ ಚುಂಚನಕಟ್ಟೆ ತುಂಬ ಫೇಮಸ್ ಆಗಿದೆ. ಮತ್ತು ಇಲ್ಲಿ ಎನಿ ಟೈಮ್ ನೀರಿರೋದ್ರಿಂದ ಎನಿ ಟೈಮ್ ಇಲ್ಲಿ ಅಗ್ರಿಕಲ್ಚರ್ ಮಾಡ್ತಾರೆ ಜನಗಳು. ಇಲ್ಲಿ ಸುತ್ತಮುತ್ತದವರು ಅಂದರೆ ಭತ್ತ ಮತ್ತು ಕಬ್ಬು ಇಲ್ಲಿಗೆ ಫೇಮಸ್ಸು. ಅಂದರೆ ಭತ್ತದ ಕಣಜ ಅಂತಲೇ ಕರೀತಾರೆ KR ನಗರನ. ಹಾಗೆ ಚುಂಚನಕಟ್ಟೆಯಲ್ಲಿ ತುಂಬ ಕಬ್ಬು ಬೆಳೆಯೋದ್ರಿಂದ ಇಲ್ಲಿ ತುಂಬ ಇದು ಕಬ್ಬನ್ನ ಏನಪ್ಪ ಎಂಥದ್ದು ಅದು ಅಲೆ ಮನೆಗಳು ತುಂಬ ಇದ್ದಾವೆ ಇಲ್ಲಿ. ಅಂದರೆ ಬೆಲ್ಲನ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಬೆಲ್ಲ ಮತ್ತು ಶುಗರು ಎಲ್ಲ ಎನಿ ಟೈಮ್ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಕಾವೇರಿ ಹೊಳೆ ಹುಟ್ಟಿದ ಮೇಲೆ ಇಲ್ಲಿ 24 ಅಣೆಕಟ್ಟುಗಳನ್ನ ಕಟ್ಟಿದಾರಂತೆ. ಅಂದರೆ ತಮಿಳ್ನಾಡಿಗೆ ಹೋಗುವಷ್ಟರಲ್ಲಿ ಈ ಕಾವೇರಿ ನದಿ ನೀರೇನಿದೆ ಅದು 24 ಅಣೆಕಟ್ಟುಗಳನ್ನು ದಾಟಿ ಇದು ಏನಪ್ಪ ತಮಿಳ್ನಾಡಿಗೆ ಹೋಗುತ್ತಂತೆ ಇದು ನೀರು. ಫಸ್ಟು ಇದು ಚುಂಚನಕಟ್ಟೆಯಿಂದ KRSಗೆ ಹೋಗಿ KRSಇಂದ ಮತ್ತೆ ತಮಿಳ್ನಾಡಿಗೆ ಹೋಗುವಷ್ಟರಲ್ಲಿ 24 ಅಣೆಕಟ್ಟುಗಳನ್ನ ದಾಟುತ್ತಂತೆ ಅಂತ ಹೇಳ್ತಾರೆ. ಅದಾದಮೇಲೆ ನಾವು ನನ್ನ ಮಗನಿಗೆ ಆಟ ಅಂದರೆ ತುಂಬ ಇಷ್ಟ, ಗೇಮೆಲ್ಲ ಆಡಲಿಕ್ಕೆ. ಸೊ ಹಾಗಾಗಿ ಅಲ್ಲಿ ಮಕ್ಕಳಿಗೆ ಅಂತಲೇ ಪ್ಲೇ ಗ್ರೌಂಡ್ ಅಂತ ಮಾಡಿದ್ದಾರೆ ಸ್ವಲ್ಪ ಚಿಕ್ಕದಾಗಿ. ಸೊ ಅಲ್ಲಿ ಬಂದವರೆಲ್ಲ ಅಲ್ಲಿ ಮಕ್ಕಳನ್ನ ಸ್ವಲ್ಪ ಟೈಮ್ ಆಟ ಆಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹಾಗೆ ನಾನು ಕೂಡ ನನ್ನ ಮಗನ ಆಟ ಆಡಿಸ್ಕೊಂಡು ಬಂದ್ವಿ ನೋಡಿ. ಅದಾದಮೇಲೆ ಸ್ವಲ್ಪ ಅಲ್ಲಿಗೆ ಬಂದಮೇಲೆ ಕಡಲೆಪುರಿ ತೊಗೊಂಡು ಹೋಗಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಕಡಲೆಪುರಿ ತೊಗೊಂಡು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ದಯವಿಟ್ಟು ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಹೊಸ ಹೊಸ ವಿಡಿಯೋನ ನಿಮಗೆ ಅಪ್ಡೇಟ್ ಮಾಡ್ತಾ ಇರ್ತೀನಿ. So thank you so much.